ಮತ್ತೇನು ಕೂಡ ವ್ಲಾಗ್ ಮಾಡಿ
ಹೋಮ್ವರ್ಕ್ ಫುಲ್ ಆಯ್ತು.
ಹತ್ರ ಹೋಗ್ಬಿಟ್ಟು ಬಾಸ್ಕೆಟ್ ಸ್ವಲ್ಪ ಬನಾನಾ.
ಗಂಡಸರ ಕಣ್ಣಿಗಿಂತ ಹೆಂಗಸರ ಕಣ್ಣು ಸೂಕ್ಷ್ಮ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಮಂಗಳವಾರ, ಬೆಳಗಿನ ತಿಂಡಿಯೊಂದಿಗೆ ಇವತ್ತಿನ ವ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಒಂದ್ ಕಡೆ ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೆ, ಇನ್ನ ಒಂದ್ ಕಡೆ ನಾನು ಚಟ್ನಿ ರುಬ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಈ ಹಸಿಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೆ. ತೆಂಗಿನ ತುರಿ ಕೂಡ ತುರ್ಕೊಂಡಿದ್ದೆ. ಇವತ್ತು ಸೆಟ್ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ನಿನ್ನೆನೆ ನಾನು ಅಕ್ಕಿ ಎಲ್ಲ ನೆನೆ ಹಾಕ್ಬಿಟ್ಟು ರುಬ್ಬಿಟ್ಕೊಂಡಿದ್ದೆ. ಸೆಟ್ ದೋಸೆ ಜೊತೆಗೆ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಚಟ್ನಿ ಕೂಡ ರುಬ್ಬಿದ್ದಾಯ್ತು. ನನ್ಗೆ ಈ ಶೀತ ಕೆಮ್ಮೆಲ್ಲ ಸ್ಟಾರ್ಟ್ ಆಗಿ ಒಂದ್ ವಾರ ಆಯ್ತು, ಆದ್ರೂನು ಕೂಡ ಇನ್ನ ಸರಿಯಾಗಿ ಕಡಿಮೆನೆ ಆಗ್ಲಿಲ್ಲ. ಇವಾಗ ನಾನು ದೋಸಾ ತವಾ ಎಲ್ಲ ತೊಳೆದ್ಬಿಟ್ಟು ದೋಸೆ ಮಾಡೋದಕ್ಕೆ ಇಟ್ಟಿದ್ದೀನಿ. ಮೊದ್ಲಿಗೆ ಇವತ್ತು ನಾನ್ ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ಸೆಟ್ ದೋಸೆ ಆದ್ರಿಂದ ಇದನ್ನ ಹರಡಬಾರ್ದು. ನಿಮ್ಗೆ ತೀರಾ ದಪ್ಪಕ್ ಬೇಕು ಮಂದಕ್ ಬೇಕು ಅಂತಂದ್ರೆ ಒಂದ್ ಚೂರುನು ಕೂಡ ಟಚ್ ಮಾಡ್ಬೇಡಿ, ಹಾಗೆ ಹಿಟ್ ಹಾಕಿದ ನಂತರ ಹಾಗೆ ಬಿಟ್ಬಿಡಿ. ಈ ತರ ದೋಸೆಗೆಲ್ಲ ಕಣ್ ಕಣ್ ಬೀಳ್ತದೆ, ಈ ತರ ತೂತ್ ತೂತ್ ಬೀಳ್ತದೆ. ಏನ್ ಹೇಳ್ತೀರಾ ಅಂತ ಗೊತ್ತಿಲ್ಲ ನನ್ಗೆ. ತುಂಬಾ ಚೆನ್ನಾಗ್ ಬರ್ತದೆ. ನನ್ಗೆ ತೀರಾ ಮಂದಕ್ಕಿದ್ರೆ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನ್ ಜಸ್ಟ್ ಟಚ್ ಮಾಡಿದ್ದೆ ಅಷ್ಟೇನೆ. ಒಂದು ದೋಸೆನ ಹೀಗೆ ಹಾಕ್ಬಿಟ್ಬಿಟ್ಟಿದ್ದೆ ನಾನು, ಮತ್ತೆ ಸ್ಪ್ರೆಡ್ ಮಾಡೋದಕ್ ಹೋಗಿರ್ಲಿಲ್ಲ. ಸ್ವಲ್ಪ ಮಂದಕ್ ಬಂದಿತ್ತು ಆ ದೋಸೆ, ಆದ್ರೆ ದೋಸೆ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಸೆಟ್ ದೋಸೆ ಇವತ್ತು ಚಟ್ನಿ ಆಗಿತ್ತು ಬೆಳಿಗ್ಗಿನ ತಿಂಡಿ. ಇದ್ರ ಜೊತೆ ಈ ವೆಜಿಟೇಬಲ್ ಕುರ್ಮಾ ಎಲ್ಲ ಮಾಡ್ಕೊಳ್ಬೇಕು, ಇನ್ನ ಟೇಸ್ಟಿ ಆಗಿ ಆಗ್ತದೆ. ಹಾಗೆ ಪಕ್ಕದಲ್ಲಿ ಟೀ ಕೂಡ ಮಾಡ್ಕೊಂಡೆ. ಟೀ ಎಲ್ಲ ಮಾಡ್ಕೊಂಡು ಮೊದ್ಲಿಗೆ ನಾನು ದೋಸೆ ಚಟ್ನಿನ ತಿಂದ್ಕೊಂಡೆ. ನಂತರ ನಮ್ಮನೆಯವ್ರು ಬಂದ್ರು, ಅವರಿಗೂ ಕೂಡ ಬಿಸಿ ಬಿಸಿ ದೋಸೆನ ಹಾಕೊಟ್ಟೆ ನಾನು. ಬೆಳಿಗ್ಗೆ ತಿಂಡಿ ಎಲ್ಲ ಮುಗಿಸಿದ ನಂತರ ಮತ್ತೇನು ಕೂಡ ವ್ಲಾಗ್ ಮಾಡಿರ್ಲಿಲ್ಲ ನಾನು. ಇದ್ ಬಂದು ಮಧ್ಯಾಹ್ನದ ಕ್ಲಿಪ್ಪಿಂಗು. ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೆ. ಇವತ್ತು ಸಿಕ್ಕಾಪಟ್ಟೆ ಬಟ್ಟೆ ವಾಶ್ ಮಾಡಿ ಹಾಕಿದ್ದೆ. ನಾವಿರೋರ್ ಇಬ್ರೇನೆ, ಆದ್ರೂನು ಸ್ವಲ್ಪ ಜಾಸ್ತಿನೇ ಇರ್ತದೆ, ಅದೇನೋ ಗೊತ್ತಿಲ್ಲ.
ಮಗ ಬರ್ಲಿಲ್ಲ ಇವತ್ತೆ. ಹಾ, ಮಗ ಬರ್ಲಿಲ್ಲ ಇವತ್ತೆ. ಚಿಕ್ಕಮ್ಮ ಒಬ್ಳೆಯ, ಪಾಪ ನನ್ನ ಮಗ. ನಾನು ನನ್ನ ಮಗ ಇಲ್ಲಿ.
ಇದು ಹಾ ಒಂದದ್ಯಾ ಈ ತರ ಒಂದು ಅದ್ಯಾ ಡಬಲ್ ಈ ತರತೀಯ ಇಲ್ಲ ಮೊದ್ಲ.
ಹ್ಮ್. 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 ಹ್ಮ್.
ಈಗ ಆನ್ಸರ್ ಇಲ್ಲ.
ನಾನು ನನ್ನ ಮಗ ಫ್ರೆಂಡ್ಸ್. ಹಂಗಲೇ
ತರದ್ಯಾ ಇದರಿಂದ ನಾ ಎಂತ ಮಾಡಕ್ಕಾಯ್ತದೆ?
ಅಯ್ಯಪ್ಪ, ಈಗ ಹೇಳು.
ತೋರ್ಸ್ಲಾ ಬಟರ್ಫ್ಲೈ ಮಾಡಕ್ಕಾಯ್ತದೆ.
ಹ್ಮ್, ಸೋ
ಕುಸ್ ಕುಸ್ ಕುಸ್. I miss you.
ಹಾ, ಯಾರ್ಯದ್ದು ಅಭ್ಯಾಸ ಮಾಡಿ ಬಂದೆ ಮಗ? ಹೋಮ್ವರ್ಕ್ ಫುಲ್ ಆಯ್ತು. ಕಾಲ್ ತೊಳಿದು ಎಷ್ಟು ದಿನ ಆಯ್ತು? ಮಣ್ಣು ನೋಡಲ್ಲಿ ಎಷ್ಟು ಮಣ್ಣದೆ ಅಲ್ಲಿ ಮಗ. ಅಭ್ಯಾಸ ಆಯ್ತು. ಹಾ, ನಿಜವಾಗ್ಲೂ ಚಿಕ್ಕಮ್ಮನ ನೋಡೇಳು ಆಗ್ಲಿಲ್ಲ. ಹಾ, ಗುಡ್ ಬಾಯ್. ಇವತ್ತು ನನ್ನ ಮಗ ಎಲ್ಲ ಅಭ್ಯಾಸ ಮಾಡ್ದ. ಗುಡ್ ಬಾಯ್.
Ding ding dong, ding ding dong.
ಇವತ್ತು ಬುಧವಾರ, ಗಂಟೆ ಸುಮಾರು ಹನ್ನೊಂದೂವರೆ. ಹೊರಗಡೆ ಹೊರಟಿದ್ದೀನಿ. ನಮ್ಮ ಮನೆಯವ್ರ ಮದುವೆಗೆ ಹೋಗ್ಬೇಕಂತೆ ಹನ್ನೆರಡೂವರೆ ಸುಮಾರು. ನಾನೊಬ್ಳೇನೆ ಇವತ್ತು ಊಟಕ್ಕೆ. ಊಟಕ್ಕೆಲ್ಲ ರೆಡಿ ಇದೆ. ಸ್ವಲ್ಪ ಎ ಆರ್ ಎಮ್ ಕಡೆ ಹೋಗಿ ಬರುವ ಅಂತ ಹೇಳಿಬಿಟ್ಟು ಹೊರಟಿದ್ದೀನಿ. ಇತ್ತೀಚೆಗೆ ವಿಪರೀತ ಆಳ್ಸಿ ಸ್ನೇಹಿತರೆ, ಅದೇನೋ ಗೊತ್ತಿಲ್ಲ, ಯಾವ ಕೆಲಸ ಮಾಡೋದಕ್ಕೂ ಕೂಡ ಮನಸ್ಸಾಗ್ತಾ ಇಲ್ಲ. ಅಂದರೆ ಮನೆ ಕೆಲಸ, ಬೇಸಿಕ್ ಕೆಲಸ ಎಲ್ಲ ಮಾಡ್ತೀನಿ, ಆದರೆ ಯೂಟ್ಯೂಬ್ ವಿಡಿಯೋಸ್ ಮಾಡೋದಕ್ಕೆ ಮನಸ್ಸೇ ಆಗ್ತಾ ಇಲ್ಲ ಇತ್ತೀಚೆಗೆ.
ತುಂಬಾನೇ ಗ್ಯಾಪ್ ಆಯ್ತಲ್ಲ.
ಹ್ಞೂ ಈ ಮಂತಲ್ಲಂತೂ ಸಿಕ್ಕಾಪಟ್ಟೆ ಗ್ಯಾಪ್ ಆಯಿತು, ಸರಿಯಾಗಿ ವಿಡಿಯೋಸೇ ಮಾಡೋದಕ್ಕಾಗ್ತಾ ಇಲ್ಲ. ಸರಿಯಾಗಿ ವಿಡಿಯೋ ಕಡೆ ಗಮನ ಕೊಟ್ಟಿದ್ದಿದ್ರೆ ಆಗೋದು ವಿಡಿಯೋ. ನಮ್ಮನೆಯವ್ರು ಹೇಳ್ತಾ ಇದ್ರು ವಿಪರೀತ ಆಳ್ಸಿ ಆಗಿದೆಯಾ ಅಂತ. ಸ್ವಲ್ಪ ಏರಮ್ ಕಡೆ ಹೋಗಿ ಬರಬೇಕು, ಈ ಬಿಸಿಲಲ್ಲಿ ಹೋಗ್ಬೇಕಾ ಅನ್ನೋ ಥರ ಅನಿಸ್ತದೆ. ಆದ್ರೂ ಲಾಕ್ ಹೋಗುವ.
ಚೀಲ.
ನಾವಿಬ್ರು ಎ ಆರ್ ಎಮ್ಗೆ ಹೋಗ್ಬಿಟ್ ಬರುವ ಅಂತ ಹೊರಟ್ವಿ. ಇವತ್ತು ಬುಧವಾರ ಆದ್ರಿಂದ ಎಲ್ಲೂ ಕೂಡ ಕರೆಂಟ್ ಇರ್ಲಿಲ್ಲ. ಸರ್ವಿಸಿಂಗ್ ಸೆಂಟರ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ರು, ಅಂದ್ರೆ ಕರೆಂಟ್ ಇಲ್ಲ ಅಲ್ಲ, ಹಾಗಾಗಿ ಎ ಆರ್ ಎಮ್ಗೆ ಬಂದೆ. ಇಲ್ಲಿನೂ ಕೂಡ ಕತ್ಲೆ ಕತ್ಲೆ ಆಗಿತ್ತು, ಎ ಸಿ ಎಲ್ಲ ವರ್ಕ್ ಆಗ್ತಾ ಇರ್ಲಿಲ್ಲ, ಶೆಕೆ ಅಂತ ಅನ್ಸ್ತಾ ಇತ್ತು. ಹಾಗೆ ಬೆಲ್ಲ ಎಲ್ಲ ತಗೊಂಡೆ, ಇನ್ನ ಅಳಸಂಡೆ ಕಾಳು ತಗೊಂಡೆ. ನಾಳೆ ಅಳಸಂಡೆ ಕಾಳು ಸಾಂಬಾರ್ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನ ಚಿಕ್ಕ ಪುಟ್ಟ ಎಲ್ಲ ನನ್ಗೆ ಸ್ಪೈಸಸ್ ಎಲ್ಲ ಬೇಕಾಗಿತ್ತು, ಅದನ್ನೆಲ್ಲ ಖರೀದಿ ಮಾಡ್ದೆ. ಎ ಆರ್ ಎಂ ಅಲ್ಲಿ ಈ ಚಿಕ್ಕ ಪುಟ್ಟ ಎಲ್ಲ ಗ್ರಾಸರೀಸ್ ಖರೀದಿ ಮಾಡುವಾಗ ಸಾಮಾನ್ಯವಾಗಿ ನಾನೇ ಹೋಗಿರ್ತೀನಿ. ಇವತ್ತು ಈ ಬಾಸ್ಕೆಟ್ ತರ್ದೇನೆ ಹಾಗೆ ಬಂದಿದ್ದೆ ಖರೀದಿಗೆ ಅಂತ ಹೇಳ್ಬಿಟ್ಟು. ಅಲ್ಲೇ ಎಂಟ್ರೆನ್ಸ್ ಅಲ್ಲಿ ಇರ್ತದೆ. ಮೊದ್ಲಿಗೆ ತಗೊಂಡೆ, ನಂತರ ಹೋಗ್ಬಿಟ್ಟು ಬಾಸ್ಕೆಟ್ ತಂದು ಮತ್ತೆ ಸ್ವಲ್ಪ ಖರೀದಿ ಮಾಡಿದ್ದಾಯ್ತು. ನಮ್ಗೆ ಸೋಪು ಹಾಗೇನೆ ವಿಮ್ ಜೆಲ್ ಎಲ್ಲ ಬೇಕಾಗಿತ್ತು, ವಿಮ್ ಜೆಲ್ ಎಲ್ಲ ತಗೊಳ್ತಾ ಇದ್ದೆ. ಈ ರಿನ್ ಪೌಡರು ಹಾಗೇನೆ ಬೇಸಿನ್ ಪೌಡರು ಇವನ್ನೆಲ್ಲ ತಗೊಂಡೆ. ಇನ್ನ ಸಾಂಬಾರ್ ಪೌಡರ್ ಎಲ್ಲ ಬೇಕಾಗಿತ್ತು, ಅದನ್ನೆಲ್ಲ ಖರೀದಿ ಮಾಡ್ಕೊಂಡು ಹಾಗೆ ಅಲ್ಲಿಂದ ನಾನು ಹೊರಟೆ. ಅಲ್ಲಿಂದ ಸೀದಾ ಅಯ್ಯಂಗಾರ್ ಬೇಕರಿ ಬಂದ್ವಿ. ಇಲ್ಲಿ ಸ್ವಲ್ಪ ಬನಾನಾ ಚಿಪ್ಸ್ ಮತ್ತೆ ಬಿಸ್ಕೆಟ್ ಅನ್ನ ತಗೊಂಡೆ. ಸ್ವೀಟ್ ಎಲ್ಲ ನೋಡ್ದೆ, ಏನು ಕೂಡ ಸ್ವೀಟ್ ಅನ್ನ ಖರೀದಿ ಮಾಡ್ಲಿಲ್ಲ. ರೇಟ್ ಕೇಳ್ದೆ ಅಷ್ಟೇನೆ, ಒಂದು ಕಾಲ್ ಕೆಜಿಗೆ ಒನ್ ಫಿಫ್ಟಿ ರುಪೀಸ್ ಏನೋ ಹೇಳಿದ್ರು ಆ ಸ್ವೀಟು. ಮತ್ತೆ ಸ್ವೀಟ್ ಏನ್ ಖರೀದಿ ಮಾಡೋದಕ್ ಹೋಗ್ಲಿಲ್ಲ. ಪಾಪುಗೂ ಕೂಡ ಚಿಕ್ಕ ಪುಟ್ಟ ಎಲ್ಲ ಸ್ನಾಕ್ಸ್ ತಗೊಂಡು ಅಲ್ಲಿಂದ ಸೀದಾ ಬಂದೆ ನಾನು. ಜಾಸ್ತಿ ಏನ್ ಖರೀದಿ ಇರ್ಲಿಲ್ಲ ಇವತ್ತು, ಸ್ವಲ್ಪನೇ ಆಗಿತ್ತು.
ಪಾಪುಗೂ ಕೂಡ ನಾನು ಟೋಸ್ಟ್ ತಂದಿದ್ದೆ, ಅವ್ನ್ ತಿಂತಾನೆ ಅಂತ ಹೇಳ್ಬಿಟ್ಟು. ಅಕ್ಕ ವಿಮ್ ಜೆಲ್ ಮತ್ತೆ ಈ ಬೆಲ್ಲ ತರೋದಕ್ ಕೊಟ್ಟಿದ್ರು, ಅಕ್ಕಗೆ ವಿಮ್ ಜೆಲ್ ಮತ್ತೆ ಬೆಲ್ಲ ಕೊಟ್ಟಿದ್ದಾಯ್ತು.
ಎ ಆರ್ ಎಮ್ ಹೋಗಿ ಮನೆಗೆ ಬಂದಾಯ್ತು. ಇವಾಗ ನಾನೊಂದು ಮದುವೆ ಅಟೆಂಡ್ ಮಾಡ್ಲಿಕ್ಕೆ ಹೋಗ್ಬೇಕು. ಇಲ್ಲೇ ನಮ್ಮ ಪಕ್ಕದ ಮನೆ ಹುಡುಗಿನೇ ನೋಡ್ತರು, ಮದುವೆ ಆಗೋಯ್ತು.
ಹಂಗಂತ ಹೇಳ್ಕ ಈ ಹಳೆ ಅಂಗಿ ಮೇಲೆಲ್ಲ ಹೋಗ್ತ್ರ?
ಡ್ರೆಸ್ ಚೇಂಜ್ ಮಾಡೋಗ್ಬೇಕು.
ನಾನು
ಇತ್ತೀಚೆಗೆ ನಮ್ಮ ಕಡೆ ಏನಾಗಿದೆ ಅಂತ ಹೇಳಿದ್ರೆ, ಬೆಳಿಗ್ಗೆ ವಿಪರೀತ ಚಳಿ, ಮಧ್ಯಾಹ್ನ ಆಗುವಾಗ ವಿಪರೀತ ಸೆಕೆ.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸೆಕೆ.
ಹೊರಗಡೆ ಹೋಗಿ ಬಂದ್ರೆ ಯಾಕಾರ ಹೋಗಿ ಬಂದೆ ಅನಿಸ್ತದೆ, ಆ ಥರ ಸಿಚುವೇಶನ್.
ಹಾ ಹಾ
ಮುಖ ಎಲ್ಲ ಬರ್ನಾದಂಗೆ ಆಗ್ತದೆ.
ಹ್ಮ್ ಸಿಕ್ಕಾಪಟ್ಟೆ ಬಿಸಿ.
ಹ್ಮ್ ಹ್ಮ್
ಕರೆಂಟ್ ಇಲ್ಲ, ಬುಧವಾರ ಬೆಳಿಗ್ಗೆ ತೆಗ್ದಿದ್ ಕರೆಂಟ್ ಇನ್ನೂ ಬರಲಿಲ್ಲ.
ನಾಲ್ಕು ಗಂಟೆಗಂತೆ.
ಹಾ ಹಾ ನಾನು ಹಾಲು ಕಾಯಿಸ್ಲಿಲ್ಲ, ಫ್ರಿಜ್ಜಲ್ಲಿ ಇಟ್ಟೆ.
ಸರಿ, ಹಾಗಾದ್ರೆ ಈ ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀವಿ.
ಹಾ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ನಿನ್ನೆದೇ ಸ್ವಲ್ಪ ಹ್ಮ್ ಏನು ಅಂತ ಅದನ್ನು ಬಿಸಿ ಮಾಡಲಿಲ್ಲ, ಇನ್ನು ನಾನು ಬಿಸಿ ಮಾಡ್ಬೇಕು ಇವಾಗ.
ಫೇವ್ರೇಟ್ ಮೀನು ಸಾರಿದೆ.
ಹ್ಮ್ ನಮ್ಮನೆಯವರಿಗೆ ಹೇಳ್ಕೊಳ್ಳುವಷ್ಟು ಇಷ್ಟ ಆಗೋದಿಲ್ಲ, ಹೇಳ್ಕೊಳ್ಳುವಷ್ಟಲ್ಲ, ನಮ್ಮ ಮನೆಯಲ್ಲಿ ಇಷ್ಟನೇ ಆಗೋದಿಲ್ಲ ಇವರಿಗೆ.
ನನಗೆ ಮೀನು ಸಾರಿಂದ ಮುಕ್ತಿ ಸಿಕ್ತು ಈಗ. ಇಷ್ಟನೇ ಆಗೋದಿಲ್ಲ ಮೀನು ಸಾರು.
ನನ್ಗಿಷ್ಟ ಅಂತ ತರೋದು. ಇವಾಗ ಮೀನ್ ಸಾರು ಬಿಸಿ ಮಾಡಬೇಕು. ಹಾಗೆ ಬೆಳಿಗ್ಗೆ ಎಲ್ಲ ಸ್ವಲ್ಪ ಡಬ್ಬ ಎಲ್ಲ ವಾಶ್ ಮಾಡಿದ್ದೆ ಕಿಚನ್ ಅಲ್ಲಿ, ಸ್ಟೀಲ್ ಡಬ್ಬ ಎಲ್ಲ ಸಾಮಗ್ರಿ ಹಾಕಿಡುವಂಥದ್ದು. ಇನ್ನ ಒಂದ್ ಎರಡ್ ಮೂರ್ ಇದೆ, ಸಂಜೆ ವಾಶ್ ಮಾಡ್ಬೇಕು. ಒಟ್ಟಿಗೆ ವಾಶ್ ಮಾಡ್ಲಿಲ್ಲ ಅಷ್ಟೂನು, ಅಂದ್ರೆ ಒಣಗ್ಸೋದಕ್ಕೆಲ್ಲ ನನ್ಗೆ ರಗಳೆ ಆಗ್ತದೆ ಅಂತ ಹೇಳ್ಬಿಟ್ಟು ನಿನ್ನೆ ಒಂದ್ ಮೂರ್ನಾಲ್ಕು ಡಬ್ಬ ವಾಶ್ ಮಾಡಿದ್ದೆ. ಇವತ್ ಇವಾಗ ಒಂದ್ ಎರಡು ವಾಶ್ ಮಾಡಿದ್ದೆ, ಇನ್ನ ಸಂಜೆ ಇನ್ನ ಒಂದ್ ಎರಡ್ ಮೂರ್ ವಾಶ್ ಮಾಡಿದ್ರೆ ಡಬ್ಬ ಡಬ್ಬ ಫುಲ್ ಕ್ಲೀನ್ ಆದ ಹಾಗೇನೆ ಒಂದೊಂದೇ ಕಡೆಯಿಂದ ಕ್ಲೀನ್ ಮಾಡ್ತಾನೆ ಇದ್ದೀನಿ.
ವಾಶ್
ಎಷ್ಟೇ ಕ್ಲೀನ್ ಮಾಡಿದ್ರು ಸ್ವಲ್ಪ ದಿನ ಅಷ್ಟೇನೆ, ಮತ್ತೆ ಹಾಗೇನೆ ಸಿಕ್ಕಾಪಟ್ಟೆ ಧೂಳು ಅದು ಎಲ್ಲಿಂದ ಬರ್ತದೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ನನ್ಗಂತೂ ಬೇಜಾರ್ ಬರ್ತದೆ. ಮನೆ ಕ್ಲೀನ್ ಮಾಡಿ ಒಂದ್ ವಾರ ನೀಟ್ ಇರ್ತದೆ, ನಂತರ ಮತ್ತೆ ವಾಪಸ್ ಹಾಗೇನೆ.
ಗಂಡಸ್ರ ಕಣ್ಣಿಗಿಂತ ಹೆಂಗಸ್ರ ಕಣ್ಣು ಸೂಕ್ಷ್ಮ ಅಂತ, ಅದಕ್ಕೆ ನಿಮ್ಗೆ ಧೂಳೆಲ್ಲ ಕಾಣಿಸ್ತದೆ, ಅಥವಾ ಇಲ್ಲದೇ ಇರೋ ಧೂಳು ಕಾಣಿಸ್ತದೆ.
ಹ್ಮ್ ಕಾಣಿಸ್ತದೆ. ಸರಿ, ನೀವು ಹೋಗಿ ಹೋಗಿ.
ನಮ್ಮನೆಯವರು ಮದ್ವೆಗೆ ಹೋಗಿದ್ರು. ನಾನು ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಲಗಿದ್ದೆ. ನಿದ್ದೆ ಏನ್ ಬಂದಿಲ್ಲ. ರೀಸನ್ ಏನಂತಂದ್ರೆ ಕರೆಂಟ್ ಇರ್ಲಿಲ್ಲ. ಹಾಗಾಗಿ ಹಾಗೆ ಸ್ವಲ್ಪ ಪಾತ್ರೆ ಸ್ಟ್ಯಾಂಡ್ ಎಲ್ಲ ಒರೆಸುವ ಅಂತ ಹೇಳ್ಬಿಟ್ಟು ಪಾತ್ರೆ ಸ್ಟ್ಯಾಂಡ್ ಅನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೇ ಒರೆಸಿದ್ರುನು ಇನ್ನ ಒಂದ್ ಟೂ ಡೇಸ್ ಅಲ್ಲಿ ಮತ್ತೆ ಏನೋ ಒಂಥರ ಧೂಳ್ ಧೂಳ್ ತರ ಅಂತ ಅನ್ಸ್ತದೆ. ಗಂಟೆ ಸುಮಾರು ನಾಲ್ಕು ಹತ್ತಾಗಿತ್ತು. ನಾನು ಕೆಳಗಡೆ ಹೋಗ್ಬಿಟ್ಟು ಬಟ್ಟೆ ಎಲ್ಲ ತಂದ್ಬಿಟ್ಟು ನಂತರ ಇಲ್ಲಿ ಪಾತ್ರೆ ಸ್ಟ್ಯಾಂಡ್ ಎಲ್ಲ ಒರೆಸ್ಬಿಟ್ಟು ಪಾತ್ರೆನ ಜೋಡ್ಸ್ಕೊಳ್ಳೋದಕ್ಕಿಂತ ಮುಂಚೆ ಡಬ್ಬನ ಒರೆಸ್ಬಿಟ್ಟು ಸಾಮಗ್ರಿ ಎಲ್ಲ ಹಾಕಿಟ್ಕೊಂಡೆ. ನನ್ ಮಗ ಅಲ್ಲಿಂದ ಓಡ್ಕೊಂಡ್ ಬರ್ತಾ ಇದ್ದಾನೆ. ಅವ್ರ ಚಿಕ್ಕಪ್ಪ ಹೊರಗಡೆ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ರು ಅಂತ ರಾಘವೇಂದ್ರನ್ ಮನೆಯಿಂದ ಓಡ್ಕೊಂಡ್ ಬಂದಿದ್ದಾನೆ. ಸ್ಕೂಲಿಂದ ಬಂದವನೇ ಒಂದ್ ರೌಂಡ್ ಮೇಲ್ಗಡೆ ಬಂದಿದ್ದ ಅವನು. ಪಾತ್ರೆ ಜೋಡ್ಸ್ಕೊಳ್ತಾ ನಾನು ಹಾಗೆ ಅಲ್ಲೇ ಟೀ ಕೂಡ ಮಾಡ್ಕೊಂಡೆ. ನಮ್ಮನೆಯವ್ರು ಇನ್ನೇನ್ ಶಾಪಿಗೆ ಹೊರಡ್ತಾರೆ ಅಂತ ಹೇಳ್ಬಿಟ್ಟು.
ಏನಾಯ್ತು ಕೈ ನನ್ನ ಮಗಳ್ದು?
ಕೈ ಸುಟ್ಕೊಂಡೆ, ನಾಳೆಗೆ ನಾ ಸ್ಕೂಲಿಗೆ ಬರೋದಿಲ್ಲ.
ನಾಳೆ ಸ್ಕೂಲ್ಗೆ ಹೋಗೋದಿಲ್ಲ. ಕಳ್ಳಂಗೊಂದು ಪಿಳ್ಳೆ ನಾವೇ ನೀನೆ ಕಂದ, ಕಳ್ಳಂಗೊಂದು ಪಿಳ್ಳೆ ನಾವ.
ಹ್ಮ್ ಆತ್ರ ಹಂಗ
ಹ್ಮ್ ಸ್ಕೂಲ್ಗೆ ಹೋದ್ರು, ಸ್ಕೂಲ್ಗೆ ಹೋದ್ರು
ಹೌದಾ, ನಾಳೆ ನಾ ಸ್ಕೂಲಿಗೆ ಹೋಗೋದಿಲ್ಲ.
ನಿಜವಾಗ್ಲೂ?
ರಸಂ.
ಕಡಿಮೆ ಆಯ್ತದೆ ಕಂದ ನಾಳೆ ಅಷ್ಟರಲ್ಲಿ. ಹ್ಞೂ ಹ್ಞೂ ನನ್ನ ಮಗ ಸ್ಕೂಲಿಗೆ ಬರೋದಿಲ್ಲಪ್ಪ.
ನಾಳಿನ ಸ್ಕೂಲ್ ಬರೋದಿಲ್ಲ.
ಇನ್ನು ನಾನು ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.